ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘನಘೋರ ದುರಂತದಲ್ಲಿ ಇದೀಗ ಒಬ್ಬರು ಬಚಾವಾಗಿದ್ದಾರೆ. ಪ್ರಾಣಾಪಾಯದಿಂದ ಪ್ರಯಾಣಿಕರೊಬ್ಬರು ಪಾರಾಗಿದ್ದಾರೆ. ಲೆವೆನ್ ಓ ಸೀಟ್ನಲ್ಲಿ ಕುಳಿತಿದ್ದಂತಹ ಪ್ಯಾಸೆಂಜರ್ ಎಮರ್ಜೆನ್ಸಿ ಎಕ್ಸಿಟ್ ಪಕ್ಕದಲ್ಲೇ ಇದ್ರು. ವಿಶ್ವಾಸ್ ಕುಮಾರ್ ಬದುಕುಳಿದಿದ್ದಾರೆ. ಇದೀಗ ವಿಧಿಯಾಟದಲ್ಲಿ ಬದುಕುಳಿದಿದ್ದಾರೆ ಪ್ರಯಾಣಿಕ. ಅಹಮದಾಬಾದ್ ಪೊಲೀಸ್ ಕಮಿಷನರ್ ಇದೀಗ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘನಘೋರ ದುರಂತದಲ್ಲಿ ಇದೀಗ ಓರ್ವ ಬಚಾವಾಗಿದ್ದಾರೆ. ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಒಬ್ಬ ಪ್ರಯಾಣಿಕ. ಲೆವೆನ್ ಓ ಸೀಟ್ನಲ್ಲಿ ಪ್ಯಾಸೆಂಜರ್ ಕುಳಿತಿದ್ದ, ಎಮರ್ಜೆನ್ಸಿ ಎಕ್ಸಿಟ್ ಪಕ್ಕದಲ್ಲೇ ಇದ್ದ ಸೀಟ್ನಲ್ಲಿ ಇವರು ಕುಳಿತಿದ್ರು. ವಿಶ್ವಾಸ್ ಕುಮಾರ್ ಇದೀಗ ಬದುಕುಳಿದಿದ್ದಾರೆ. ವಿಧಿಯಾಟದಲ್ಲಿ ಬದುಕುಳಿದಿದ್ದಾರೆ ಪ್ರಯಾಣಿಕ. ಅಹಮದಾಬಾದ್ ಪೊಲೀಸ್ ಕಮಿಷನರ್ ಈ ವಿಚಾರವಾಗಿ ಇದೀಗ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ನಿಜವಾಗ್ಲೂ ಇವರು ಅದೃಷ್ಟ ಮಾಡಿದ್ರು ಅನ್ಸುತ್ತೆ. ಇನ್ನೂರ ನಲವತ್ತೆರಡು ಮಂದಿ ಈಗಾಗಲೇ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಇದೀಗ ಒಬ್ಬ ಪ್ಯಾಸೆಂಜರ್ ಮಾತ್ರ ಪಾರಾಗಿದ್ದಾರೆ. ಯಾವುದೇ ಗಾಯಗಳಿಲ್ಲದೆ ಬದುಕಿದ್ದಾರೆ ಪ್ರಯಾಣಿಕ. ಅವರನ್ನ ಚಿಕ್ಕ ಪುಟ್ಟ ಗಾಯಗಳಾಗಿದೆ, ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಎಮರ್ಜೆನ್ಸಿ ಬಾಗಿಲಿನಿಂದ ಜಿಗಿದು ಹೊರಗೆ ಬಂದಿದ್ದಾರೆ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಅದೃಷ್ಟವಶಾತ್ ಇವರು ಇದೀಗ ಬದುಕುಳಿದಿದ್ದಾರೆ. ಚಿಕ್ಕ ಪುಟ್ಟ ಗಾಯಗಳಾಗಿವೆ, ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಇವರೇ ಬದುಕುಳಿದಿರೋದು. ಮೂವತ್ತೆಂಟು ವರ್ಷ ಆಗಿದೆ. ಇವರು ಲೆವೆನ್ ಎ ಸೀಟ್ನಲ್ಲಿ ಕೂತಿದ್ರು, ಇದೀಗ ಬದುಕುಳಿದಿದ್ದಾರೆ. ಏನು ಇನ್ನೂರ ನಲವತ್ತೆರಡು ಮಂದಿ ಸಾವನ್ನಪ್ಪಿದ್ದಾರೆ. ಏನು ಅದೃಷ್ಟನೋ ಗೊತ್ತಿಲ್ಲ, ನಿಜವಾಗ್ಲೂ ಕೂಡ ತುಂಬಾ ಅದೃಷ್ಟ ಮಾಡಿದ್ದಾರೆ. ಸಣ್ಣ ಪುಟ್ಟ ಗಾಯಗಳೊಂದಿಗೆ ಇದೀಗ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಅಹಮದಾಬಾದ್ನ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ನಿಜವಾಗ್ಲೂ ಇದೊಂಥರ ಅಚ್ಚರಿ ಅಂತಾನೆ ಹೇಳಬಹುದು. ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಓರ್ವ ಇದೀಗ ಅಚ್ಚರಿ ರೀತಿಯಲ್ಲಿ ಪಾರಾಗಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೀವೀಗ ಗಮನಿಸ್ತಾ ಇರಬಹುದು, ಇವರೇ ಬದುಕುಳಿದಿರೋದು. ಅವರ ಟಿಕೆಟ್ ಕೂಡ ಸಿಕ್ಕಿದೆ, ಅದನ್ನು ಕೂಡ ಗಮನಿಸ್ತಾ ಹೋಗಬಹುದು.
ಲೆವೆನ್ ಓ ಸೀಟ್ನಲ್ಲಿ ಕೂತಿದ್ರು, ಅಲ್ಲಿಂದ ಜಂಪ್ ಮಾಡಿದ್ದಾರೆ, ಇದೀಗ ಬದುಕುಳಿದಿದ್ದಾರೆ. ವಿಮಾನದಿಂದ ಕಿಟಕಿ ಮೂಲಕ ಹಾರಿ ಇದೀಗ ಈತ ಬದುಕುಳಿದಿದ್ದಾರೆ. ಓರ್ವ ಪ್ರಯಾಣಿಕರು ಇದೀಗ ಬದುಕುಳಿದಿದ್ದಾರೆ. ಏನು ವಿಮಾನ ದುರಂತ ಘಟಿಸಿತ್ತು, ಆ ವಿಮಾನ ದುರಂತದಲ್ಲಿ ಇದೀಗ ಓರ್ವ ಪ್ರಯಾಣಿಕ ಬದುಕುಳಿದಿದ್ದಾರೆ. ವಿಮಾನದ ಲೆವೆನ್ ಎ ಸೀಟ್ನಲ್ಲಿ ಈ ಪ್ರಯಾಣಿಕ ಕುಳಿತಿದ್ರು. ವಿಮಾನ ದುರಂತದ ಮಧ್ಯೆ ಇದೀಗ ಮಹಾ ಪವಾಡ ನಡೆದಿದೆ. ಇನ್ನೂರ ನಲವತ್ತೆರಡು ಪ್ರಯಾಣಿಕರಲ್ಲಿ ಈತ ಬದುಕುಳಿದಿದ್ದಾರೆ. ನಿಜವಾಗ್ಲೂ ಕೂಡ ಇದೊಂಥರ ಅಚ್ಚರಿ ಅಂತಾನೆ ಹೇಳಬಹುದು. ಅವರನ್ನ ಇದೀಗ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ವಿಮಾನದಿಂದ ಕಿಟಕಿ ಮೂಲಕ ಹಾರಿ ಬದುಕುಳಿದಿದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಲೆವೆನ್ ಎ ಸೀಟ್ನಲ್ಲಿ ಕುಳಿತಿದ್ರು ಇವರು, ಅಲ್ಲಿಂದ ಜಂಪ್ ಮಾಡಿದ್ದಾರೆ. ಇದೀಗ ಅವರು ಬದುಕುಳಿದಿದ್ದು ನಿಜವಾಗ್ಲೂ ಎಲ್ರಿಗೂ ಅಚ್ಚರಿ ಅನ್ನಿಸ್ತಾ ಇದೆ. ತುಂಬಾ ಅದೃಷ್ಟ ಮಾಡಿದ್ದಾರೆ. ಅವರನ್ನ ಇದೀಗ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಅವರ ಟಿಕೆಟ್ ಕೂಡ ಲಭ್ಯ ಆಗಿದೆ.